ಮಾರ್ನಿಂಗ್ ಬೈಟ್ಸ್ಗೆ ಸ್ವಾಗತ. ಮಲೆನಾಡಿನಲ್ಲಿ, ಕರಾವಳಿಯಲ್ಲಿ ಮಳೆ ಪ್ರಾರಂಭ ಆಗಿ ಒಂದು ವಾರ ಆಗಿದೆ. ಇದು ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತದಿಂದ ಪ್ರಾರಂಭ ಆದ ಶಕ್ತಿ ಚಂಡಮಾರುತದ ಮಳೆ ಅಂತ ಹೇಳಿದರು. ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳದಲ್ಲಿ ಕರಾವಳಿ ಮತ್ತು ಮಲೆನಾಡು ಘಟ್ಟ ಪ್ರದೇಶಗಳಲ್ಲಿ, ಪಶ್ಚಿಮ ಘಟ್ಟಗಳಲ್ಲಿ ಭರಪೂರ ಮಳೆಯಾಗಿದೆ. ಇವತ್ತು ಬೆಳಗ್ಗೆನೂ ನಿರಂತರ ಮಳೆ ಬರ್ತಿದೆ. ಇದರ ಮಧ್ಯೆ ನಿನ್ನೆ ಒಂದು ಸುದ್ದಿ ಪ್ರಾರಂಭ ಆಗಿದೆ, ಮಾನ್ಸೂನ್ ತಲುಪಿದೆ, ಕೇರಳ ತಲುಪಿದೆ ಅಂತ. ಬಹುಶಃ ಸುಮಾರು ಹತ್ತು ಹದಿನೈದು ವರ್ಷದ ನಂತರ ಅರ್ಲಿ ಮಾನ್ಸೂನ್, ಅಂದರೆ ಜೂನ್ ಎರಡರ ನಂತರ ಮಾನ್ಸೂನ್ ಬರೋಂಥದ್ದು ಈಗ ಮೇ ಇಪ್ಪತ್ತೈದರೊಳಗಡೆ ಕೇರಳ ತಲುಪಿದೆ. ಇದರಿಂದ ಇನ್ನೊಂದು ಸಂತೋಷದ ಸುದ್ದಿ ಅಂತ ಹೇಳಿದರೆ, ಈ ನಮ್ಮ ವಾಯುಭಾರ ಅರಬ್ಬಿ ಸಮುದ್ರದ ಕುಸಿತದಿಂದ ಪ್ರಾರಂಭ ಆದಂಥ ಮಳೆ ಕಂಟಿನ್ಯೂ ಆಗುತ್ತೆ, ಮಾನ್ಸೂನ್ ಮಾರುತಗಳಾಗಿ ಮುಂದುವರಿತದೆ ಅನ್ನುವಂಥ ನಿರೀಕ್ಷೆ. ಇದರಿಂದ ಕರಾವಳಿನಲ್ಲಿ ಮೀನುಗಾರಿಕೆ ಬೇಗ ಮುಕ್ತಾಯ ಆಯಿತು. ಮತ್ಸ್ಯ ಉದ್ಯಮದವರಿಗೆ ಅದು ದೊಡ್ಡ ನಷ್ಟ ಕೂಡ ಹೌದು. ಏನೇ ಇರಲಿ, ಕೃಷಿ ಚಟುವಟಿಕೆಗಳು ಪ್ರಾರಂಭ ಮಾಡೋಕ್ಕಿಂತ ಮುಂಚೆನೇ ಮಳೆ ಸರಿಯಾಗಿ ಬೀಳ್ತಾ ಇದೆ. ಈಗ ನಾವು ಮಲೆನಾಡಿನಲ್ಲಿ ತಯಾರಿಗಳಿಗೆ ಒಂದು ಎರಡು ಮೂರು ದಿನದಲ್ಲಿ ತಯಾರಿ ಮಾಡ್ಕೊಬಿಡ್ತೀವಿ. ಗೃಹ ಕೃತ್ಯಕ್ಕೆ ಬೇಕಾದಂಥ ತಯಾರಿಗಳಾಗ್ಬಿಡುತ್ತೆ. ಆದರೆ ಕೃಷಿ ಕೆಲಸಕ್ಕೆ ಬೇಕಾದ ತಯಾರಿ ಮಾಡ್ಕೊಳ್ಳೋಕ್ಕೆ ತಕ್ಷಣ ಸಾಧ್ಯ ಇಲ್ಲ. ಅದಕ್ಕೆ ಬೇಕಾದಂಥ ಕೃಷಿ ಕಾರ್ಮಿಕರ ವ್ಯವಸ್ಥೆ ಬೇಕು, ಜನಗಳು ಬೇಕು, ಮಾನವ ಶಕ್ತಿ ಬೇಕು. ಹಾಗಿದ್ರೆ ಮಾತ್ರ ಅದೆಲ್ಲ ತಯಾರಿ ಮಾಡ್ಕೊಳಕ್ಕಾಗತ್ತೆ. ದಿಢೀರ್ ಮಳೆ ಹಿಡಿದಿರೋದ್ರಿಂದ ಕೆಲವು ಕೆಲಸಗಳು ಅಲ್ಲೇ ಬಿಟ್ಟು ಮುಂದುವರಿಬೇಕಾಗತ್ತೆ. ಇದು ಇವತ್ತಿನ ಪರಿಸ್ಥಿತಿ. ಇದರ ಮಧ್ಯದಲ್ಲಿ ಈ ವರ್ಷ ಕೆರೆ ಬಾವಿಗಳು ಯಾವುದೂ ಬರ್ತಿರಲಿಲ್ಲ. ಅದರ ಮಧ್ಯದಲ್ಲೇ ಈ ಒಂದು ವಾರದ ಮಳೆ ಇದೆಯಲ್ಲ, ಅದು ತುಂಬ ಅನುಕೂಲ ಕೂಡ ಮಾಡಿಕೊಟ್ಟಿದೆ. ನಮ್ಮ ಗಾಜನೂರಿನ ತುಂಗಾ ಡ್ಯಾಮಲ್ಲಿ ನೀರು ತುಂಬಿದೆ. ಶೃಂಗೇರಿ, ತೀರ್ಥಹಳ್ಳಿ ಭಾಗದಲ್ಲಿ ನೀರು ಮಳೆ ಬಂದಿರೋದ್ರಿಂದ ಅದು ಭಾಳ ಬೇಗ ತುಂಬುತ್ತೆ. ಬಹುಶಃ ಇವತ್ತಾದ್ರೂ ಗೇಟ್ ಓಪನ್ ಮಾಡ್ತಾರೆ. ಹೀಗಾಗಿ ಮಲೆನಾಡಿನಲ್ಲಿ ಮಳೆಗಾಲ ಬೇಗ ಪ್ರಾರಂಭ ಆಗಿದೆ. ಅದು ಮಾನ್ಸೂನ್ ಅಲ್ಲ ಆಗಿದೆ, ಅದ್ರ ಹಿಂದೆ ಈಗ ಮಾನ್ಸೂನ್ ಕೂಡ ಬರ್ತಾ ಇರೋದ್ರಿಂದ ಮುಂಗಾರು ಮಳೆ ಬೇಗ ಪ್ರಾರಂಭ ಆಗಿದೆ. ಈ ವರ್ಷದ ಮಳೆಗಾಲ ಹೇಗಾಗುತ್ತೆ ನೋಡಬೇಕು. ನೋಡಿ, ಮಳೆನಲ್ಲೇ ನನ್ನ ವಾಕಿಂಗ್ ನಿತ್ಯ ನಡೀತಾ ಇದೆ. ಇಷ್ಟು ಹೇಳ್ತಾ ಇವತ್ತಿನ ಮಾರ್ನಿಂಗ್ ಬೈಟ್ಸ್ಗೆ ಮುಕ್ತಾಯ ಹೇಳೋಣ. ನಮಸ್ಕಾರ.